ವೀಕ್ಷಕರೇ ನಮಸ್ಕಾರ. JEET media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಮಾಟ ಮಂತ್ರನ ಮನೆಯಲ್ಲೇ ತೆಗೆದುಹಾಕೋ ರಹಸ್ಯ ಉಪಾಯ ಈ ವಿಡಿಯೋದಲ್ಲಿದೆ ಅನ್ನೋ ರಹಸ್ಯ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಜೈ ಶ್ರೀ ಕೃಷ್ಣ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಇಂದಿನ ಟೆಕ್ನಾಲಜಿ ಯುಗದಲ್ಲಿ ಈ ಶಕ್ತಿಯನ್ನ ಜನ ನಂಬದೇ ಇರಬಹುದು. ಆದ್ರೆ ನಿಮಗ್ ಗೊತ್ತಿರಲಿ, ಎಂದಿಗೂ ಭಾರತದಲ್ಲಿ ಅಷ್ಟೇ ಅಲ್ಲ, ವಿದೇಶದಲ್ಲೂ ಕೂಡ ಈ ಶಕ್ತಿಯನ್ನ ಬಳಸಲಾಗುತ್ತೆ. ಈ ಮಾಟ ಮಂತ್ರ, ಬ್ಲ್ಯಾಕ್ ಮ್ಯಾಜಿಕ್ಗಳೆಲ್ಲ ಹಳ್ಳಿಗಳಲ್ಲಿ ಓದು ಬರಹ ಬರ್ದೇ ಇರೋರು ಇದೆಲ್ಲ ಮಾಡ್ತಾರೆ ಅಂತ ನೀವು ಅಂದ್ಕೊಂಡಿರಬಹುದು. ಅದೇ ನೋಡಿ, ಎಲ್ಲಾ ಮಾಡಿರೋ ದೊಡ್ಡ ತಪ್ಪು. ದೊಡ್ಡ ದೊಡ್ಡ ಹುದ್ದೆಯಲ್ಲಿರೋರು, ರಾಜಕಾರಣಿಗಳು ಕೂಡ ಈ ಶಕ್ತಿಯ ಮೊರೆ ಹೋಗೋ ಬಗ್ಗೆ ಆಗಾಗ ನೀವು ಮಾಧ್ಯಮಗಳಲ್ಲಿ ನೋಡ್ತಾ ಇರ್ತೀರಾ. ಇಂಥದ್ದನ್ನ ತಮ್ಮ ತಮ್ಮ ಅನುಕೂಲಕ್ಕಾಗಿ ಬಳಸ್ತಾ ಇರ್ತಾರೆ ಕೂಡ. ಅದರಲ್ಲೂ ಆಚಾರ್ಯ ರಜನೀಶ್ ಅವರು ಜೀವನದಲ್ಲಿ ಬ್ಲ್ಯಾಕ್ ಮ್ಯಾಜಿಕ್ ಎಷ್ಟು ಭಯಂಕರವಾಗಿರುತ್ತೆ ಅನ್ನೋದನ್ನ ತಮ್ಮ ಆಟೋಬಯೋಗ್ರಫಿ ಪುಸ್ತಕದಲ್ಲಿ ಬರ್ಕೊಂಡಿದ್ದಾರೆ. ಇವಾಗ ಅರ್ಥ ಆಗಿರ್ಬೇಕಲ್ವಾ ಈ ಮಾಟ ಮಂತ್ರಗಳ ಶಕ್ತಿ ಅದೆಂಥದ್ದು ಅಂತ? ಇದೇ ಶಕ್ತಿ ಏನಾದ್ರೂ ನಿಮ್ಮ ಮೇಲೆ ಬಳಕೆಯಾಗಿದ್ದೇ ಆದಲ್ಲಿ ನಿಮಗೆ ಪದೇ ಪದೇ ಕೆಟ್ಟ ಕನಸುಗಳು ಬೀಳೋದಕ್ಕೆ ಆರಂಭವಾಗ್ಬಿಡುತ್ತೆ. ಅದು ಕೂಡ ಅಂಥಿಂಥ ಕನಸಲ್ಲ, ನಿಮ್ಮ ನೆಮ್ಮದಿಯನ್ನೇ ಹಾಳು ಮಾಡುವಂಥ ಕನಸುಗಳು. ರಾತ್ರಿಯೆಲ್ಲ ನಿಮ್ಮ ನಿದ್ದೆಯೇ ಹಾಳಾಗುವಂಥ ಆ ಕನಸುಗಳು ನಿಮಗೆ ಬಿಡದೆ ಬೀಳ್ತಾ ಇದ್ದಲ್ಲಿ ಅರ್ಥ ಮಾಡ್ಕೊಂಡ್ಬಿಡಿ, ಅದು ದುಷ್ಟಶಕ್ತಿಗಳ ಪ್ರಯೋಗದ ಪರಿಣಾಮ ಅಂತ. ಹಾಗೇನೆ ನಿಮ್ಮ ಮನೆ ಕಚೇರಿಯಲ್ಲಿ ಪದೇ ಪದೇ ಕೆಟ್ಟ ವಾಸನೆ ಬರ್ತಾ ಇದ್ದಲ್ಲಿ, ಎಷ್ಟೇ ಸ್ವಚ್ಛ ಮಾಡಿದ್ರೂ ಕೆಟ್ಟ ವಾಸನೆ ಉಸಿರುಗಟ್ಟಿಸ್ತಾ ಇದ್ದಲ್ಲಿ ಅದು ಕೂಡ ದುಷ್ಟಶಕ್ತಿಯ ಎಫೆಕ್ಟ್ ಆಗಿರುತ್ತೆ. ಅಲ್ಲದೆ ನಿಮ್ಮ ದೇಹದಿಂದ ಅತಿಯಾಗಿ ದುರ್ವಾಸನೆ ಬರ್ತಾ ಇದ್ದಲ್ಲಿ, ಅದಕ್ಕೆ ಕಾರಣ ಏನು ಅಂತ ಗೊತ್ತಾಗದೇ ಇದ್ದಲ್ಲಿ ಅದು ಈ ಶಕ್ತಿಯ ಆಟ ಅನ್ನೋದು ನಿಮಗೆ ತಿಳಿದಿರಲಿ. ದುಷ್ಟಶಕ್ತಿಗಳ ಪ್ರಯೋಗದಲ್ಲಿ ಕೂದಲಿನ ಬಳಕೆ ಹೇರಳವಾಗಿ ನಡೀತಾ ಇರುತ್ತೆ. ಹಾಗೇನಾದ್ರೂ ನಿಮಗೆ ಮನೆಯಲ್ಲಿ ಅಥವಾ ನೀವು ಕೆಲಸ ಮಾಡ್ತಾ ಇದ್ದಂಥ ಜಾಗದಲ್ಲಿ ತುಂಡಾಗಿರುವಂತಹ ಕೂದಲು ಹರಡ್ಕೊಂಡಿದ್ದು ಸಿಕ್ಕಿದ್ದೇ ಆದಲ್ಲಿ ಅದು ಕೂಡ ದುಷ್ಟಶಕ್ತಿಯ ಪರಿಣಾಮವೇ ಆಗಿರುತ್ತೆ. ಈ ಮಾಟ ಮಂತ್ರದ ಶಕ್ತಿಯನ್ನ ಪ್ರತಿಯೊಬ್ಬರ ಮೇಲೂ ಮಾಡೋದಕ್ಕೆ ಸಾಧ್ಯವಿಲ್ಲ. ನಿಮ್ಮ ಕುಂಡಲಿಯಲ್ಲಿ ಚಂದ್ರ ದುರ್ಬಲವಾಗಿದ್ದಲ್ಲಿ, ನೀವು ಭಾವನಾತ್ಮಕ ವ್ಯಕ್ತಿತ್ವದವರಾಗಿದ್ದಲ್ಲಿ ಈ ಮಾಟ ಮಂತ್ರದ ಶಕ್ತಿ ಸುಲಭವಾಗಿ ಕೆಲಸ ಮಾಡಿಬಿಡುತ್ತೆ. ಅಲ್ಲದೆ ನಿಮ್ಮ ರಾಶಿಯಲ್ಲಿ ರಾಹು ಏನಾದ್ರೂ 8ನೇ ಸ್ಥಾನದಲ್ಲಿದ್ರೆ ಆಗ್ಲೂ ಈ ಶಕ್ತಿಯ ಪ್ರಭಾವ ನಿಮ್ಮ ಮೇಲೆ ಅತಿಯಾಗಿರುತ್ತೆ. ಜೊತೆಗೆ ಶನಿ ದುರ್ಬಲನಾಗಿದ್ರೂ ಈ ದುಷ್ಟಶಕ್ತಿಗಳು ನಿಮ್ಮ ಜೀವನವನ್ನೇ ನರಕವಾಗಿ ಬದಲಾಯಿಸ್ಬಿಡುತ್ತೆ. ಅದಕ್ಕೆ ಈ ಮಾಟ ಮಂತ್ರಗಳನ್ನ ತೊಡೆದು ಹಾಕಬೇಕು ಅಂತಿದ್ದಲ್ಲಿ ಈ ಸರಳ ಉಪಾಯಗಳನ್ನ ನೀವು ಪಾಲಿಸಲೇಬೇಕು. ನೀವು ಯಾವುದೇ ಪರಿಹಾರಗಳನ್ನ ಮಾಡೋ ಮೊದಲು ಮಾಟ ಮಂತ್ರದ ಮೂಲವನ್ನ ಗುರುತಿಸೋದು ಮುಖ್ಯವಾಗಿದೆ.
ನೀವು ಇದನ್ನ ಜ್ಯೋತಿಷದ ಮೂಲಕ ಅಥವಾ ಪರಿಣಿತ ಜ್ಯೋತಿಷಿಗಳ ಸಹಾಯದಿಂದ ಮಾಡಬಹುದು. ನೀವು ಮೂಲವನ್ನ ಗುರುತಿಸಿದ ನಂತರ ಜ್ಯೋತಿಷಿಗಳು ಹೇಳುವಂತಹ ಕೆಲ ಪರಿಹಾರಗಳನ್ನ ಮಾಡಬಹುದು. ಅಲ್ಲದೆ ಅವರು ಹೇಳುವ ದೇವಿಯ ಆರಾಧನೆ ಹಾಗೂ ಮಂತ್ರಗಳನ್ನ ಪಠಿಸಿದ್ದೇ ಆದಲ್ಲಿ ದುಷ್ಟಶಕ್ತಿಗಳು ನಿಮ್ಮ ಬಳಿ ಸುಳಿಯೋದಕ್ಕೂ ಕೂಡ ಹೆದರುಬಿಡುತ್ತವೆ. ಅಂದ್ರೆ ದೇವಿಯ ಮಂತ್ರ ಹಾಗೂ ಆರಾಧನೆ ಇವು ನಿಮಗೆ ಶ್ರೀರಕ್ಷ ಕವಚದಂತೆ ಕೆಲಸ ಮಾಡುತ್ತೆ. ರಕ್ಷಣಾತ್ಮಕ ತಾಯ್ತಗಳನ್ನ ಧರಿಸಬೇಕು. ಈ ತಾಯ್ತಗಳು ನಕಾರಾತ್ಮಕ ಶಕ್ತಿಯನ್ನ ಹೀರ್ಕೊಳ್ಳುತ್ತವೆ ಮತ್ತು ಧರಿಸಿದವರನ್ನ ದುಷ್ಟಶಕ್ತಿಯಿಂದ ರಕ್ಷಣೆ ಕೊಡುತ್ತೆ. ಅವುಗಳನ್ನ ಆಭರಣದ ರೂಪದಲ್ಲೂ ಕೂಡ ಧರಿಸಬಹುದು ಅಥವಾ ಪಾಕೆಟ್ ಅಥವಾ ಪರ್ಸ್ನಲ್ಲಿ ಇಟ್ಕೊಳ್ಳೋದ್ರಿಂದ ನಿಮಗೆ ಲಾಭ ಆಗೋದು ಖಂಡಿತ. ಕಪ್ಪು ದಾರವನ್ನ ತಗೊಂಡು ಅದನ್ನ ಅಮಾವಾಸ್ಯೆಯ ರಾತ್ರಿ ಅದರ ಮೇಲೆ ಸಮಾನ ಅಂತರದಲ್ಲಿ 7 ಗಂಟುಗಳನ್ನ ಹಾಕೊಳ್ಳಿ. ಆ ನಂತರ 7 ಒಣಗಿದ ಕೆಂಪು ಮೆಣಸಿನಕಾಯಿಯನ್ನ ದಾರದ ಮೇಲೆ 7 ಬಾರಿ ತಿರುಗಿಸಿ. ಇಷ್ಟು ಮಾಡಿದ್ಮೇಲೆ ಆ ಮೆಣಸಿನಕಾಯಿಗಳನ್ನ ತಗೊಂಡು ಅವುಗಳನ್ನ ಕಪ್ಪು ಬಟ್ಟೆಯಲ್ಲಿ ಕಟ್ಕೊಳ್ಳಿ. ಕೊನೆಲಿ ನಿಮ್ಮ ಮನೆ ಅಥವಾ ಕಟ್ಟಡದ ಹೊರಗೆ ಸ್ವಲ್ಪ ಎಣ್ಣೆಯನ್ನ ಹಾಕಿ ನಂತರ ಬಟ್ಟೆಯನ್ನ ಸುಟ್ಬಿಡಿ. ನಿಮ್ಮ ಬಲಗಾಲಿಗೆ ಆ ಕಪ್ಪು ದಾರವನ್ನ ಧರಿಸ್ಕೊಳ್ಳಿ.